ದಾನಪ್ಪನ ಡಿಸ್ಟಿಲರಿ ಫ್ಯಾಕ್ಟ್ರಿನಲ್ಲಿ, ಸಿಮೆಂಟ್ ಗೋಡೌನಲ್ಲಿ, ಫುಡ್ ಗ್ರೈನ್ ಮಿಲ್ನಲ್ಲಿ ಮತ್ತೆ ಅವನ ವಿಶ್ವಶಾಂತಿ ನರ್ಸಿಂಗ್ ಹೋಮ್ನಲ್ಲಿ ಎಲ್ಲೂ ಸಿಗ್ತಾ ಇಲ್ಲ ಅಂತ ಮೆಸೇಜ್ ಇದೆ ಸರ್. ಎಂಟೈರ್ ಹುಬ್ಳಿ ಸರೌಂಡಿಂಗ್ಸ್ನಲ್ಲಿ ಎಲ್ಲೂ ಇಲ್ಲ ಅಂತ ಇನ್ಫಾರ್ಮೇಶನ್ ಇದೆ ಸರ್.
ಪೊಲೀಸ್ ಅವ್ರ ಕಣ್ ತಪ್ಪಿಸಿ ಅವನೆಲ್ಲೂ ಹೋಗಕ್ಕಾಗಲ್ಲ. ಹೋಗ್ಲಿ, ನಮ್ DCP ಸಾಹೇಬ್ರು ಎಲ್ಲಿದ್ದಾರೆ?
ಅವರು ರಜೆ ಹಾಕಿ ಔಟ್ ಆಫ್ ಸ್ಟೇಷನ್ನಲ್ಲಿ ಇದ್ದಾರೆ ಅಂತ ಮೆಸೇಜ್ ಇದೆ ಸರ್.
ದಾನಪ್ಪ ಗುರುಪಾದನೂ ಕಾಣಿಸ್ತಾ ಇಲ್ಲ. ಅಟ್ the same time ನಮ್ DCP ಸಾಹೇಬ್ರು ಕಾಣಿಸ್ತಾ ಇಲ್ಲ. ಕರೋವರ್ ನಮ್ DCP ಸಾಹೇಬ್ರು ಎಲ್ಲೋಗಿದ್ದಾರೆ ಅಂತ ಟ್ರೇಸ್ ಔಟ್ ಮಾಡಿ ಹೇಳ್ತೀರಾ?
ಸರ್, Sure sir. ಸಾಹೇಬ್ರು ಡಿಪಾರ್ಟ್ಮೆಂಟ್ ವೆಹಿಕಲ್ ಅಲ್ಲೇ ಹೋಗ್ತಿದಾರಂತೆ. At present Kittur check post ದಾಟಿದ್ದಾರೆ ಅಂತ ಮೆಸೇಜ್ ಇದೆ ಸರ್.
ಕರೋವರ್ ಸರ್, DCP ಗಾಡಿ ಆ ಚೆಕ್ ಪೋಸ್ಟ್ ಇಂದ ಯಾವ ಚೆಕ್ ಪೋಸ್ಟ್ ಎಷ್ಟೆಷ್ಟೋ ಕ್ರಾಸ್ ಆಯ್ತು ಅಂತ ನನಗೆ ಇಮಿಡಿಯೇಟ್ ವೈರ್ಲೆಸ್ ಮೆಸೇಜ್ ಬೇಕು. Come on quick, hurry up hurry up.
Hello SP.
Sir, Ayya speaking sir.
ಹೇಳಿ ಮಿಸ್ಟರ್ ಅಯ್ಯ.
ಸರ್, ನಿಮ್ ಕಾರಲ್ಲಿ ಬಾಂಬ್ ಇಟ್ಟಿದ್ದಾರೆ ಅಂತ ಮೆಸೇಜ್ ಇದೆ ಸರ್.
What? ನಮ್ಮ ಕಾರಲ್ಲಿ ಬಾಂಬಾ?
It's A ಪಕ್ಕಾ ಇನ್ಫಾರ್ಮೇಶನ್ ಸರ್.
ಅಲ್ಲ, how it can? ಏ ಸ್ವಲ್ಪ ಗಾಡಿ ನಿಲ್ಸು.
ಸರ್, ಕಾರಿಂದ ಬೇಗ ಇಳೀರಿ ಸರ್, ಕಾರಲ್ಲಿ ಬಾಂಬ್ ಇದೆ.
What nonsense, ಏನ್ ಹೇಳಾಕತ್ತೀರಿ?
ಸರ್, ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಬೇಗ ಈ ಕಡೆ ಬನ್ನಿ ಸರ್.
ಅಲ್ರಿ, ಇದು ಸರ್ಕಾರದ ಪ್ರಾಪರ್ಟಿ, ಇದನ್ನ ಹೆಂಗ್ ಬಿಟ್ಟು ಬರೋದು?
ಕಾರ್ ಹೋದ್ರೆ ಹೋಯ್ತು, ನೀವ್ ಈ ಕಡೆ ಬನ್ನಿ ಸರ್.
ಅಯ್ಯ
ಸರ್, ಬಾಂಬ್
ಅಯ್ಯ, ದಾನಪ್ಪ ತಪ್ಪಿಸ್ಕೊಂಡು ಓಡೋಗ್ತಾ ಇದ್ದಾನೆ, ಅವನ್ನ ಶೂಟ್ ಮಾಡಕ್ ಹೇಳ್ರಿ. Come on, shoot him. ಅಯ್ಯ, ಅವನ್ನ ಯಾಕೆ ಶೂಟ್ ಮಾಡ್ಬೇಡ ಅಂತ ಹೇಳಾಕತ್ತೀರಿ?
ಹೊರಗಡೆ ಕ್ರಿಮಿನಲ್ಸ್ ಯಾರೇ ಆಗಿರ್ಲಿ, ಅವರೆಲ್ಲೇ ಅಡಗಿರ್ಲಿ, ಈಸಿಯಾಗಿ ಕಂಡಿಡಿದು ಬಿಡ್ತೀನಿ. ಆದ್ರೆ ನಿನ್ನಂಥ ಡಿಪಾರ್ಟ್ಮೆಂಟಲ್ಲಿರೋ ದೇಶದ್ರೋಹಿಗಳನ್ನ ಕಂಡಿಡಿಯೋದು ತುಂಬಾನೇ ಕಷ್ಟ ಅಲ್ಲ ಮಿಸ್ಟರ್ ಪ್ರಕಾಶ್ ಕರ್ಮಡಿ. ಯಾವ ಕ್ರಿಮಿನಲ್ನ ಇಡೀ ಡಿಪಾರ್ಟ್ಮೆಂಟ್ ಹುಡುಕ್ತಾ ಇದೆಯೋ ಅವನ್ನ ನಿನ್ ಜೊತೆಲೆ ಸೇಫ್ ಗಾರ್ಡ್ ಮಾಡಿ ಕರ್ಕೊಂಡು ಹೋಗ್ತಾ ಇದೆಯಲ್ಲ, ನೀನೆಂತೋನಿರ್ಬೇಕು.
ಅದು no no no, you have mistaken me. ನನಗೂ ಅದಕ್ಕೂ ಸಂಬಂಧನೇ ಇಲ್ರಿ.
ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿದ್ದು ಸರ್ಕಾರಕ್ಕೆ ವಿಶ್ವಾಸ ತೋರಿಸದೇ ಇರೋದು, ಹೆಂಡ್ತಿನ ವ್ಯಭಿಚಾರಕ್ಕೆ ಕಳಿಸಿ ಅದರಿಂದ ಹೊಟ್ಟೆ ತುಂಬಿಸ್ಕೊಳ್ಳೋದು ಎರಡೂ ಒಂದೇನೆ.
ನಿನ್ನಂಥ ದೇಶದ್ರೋಹಿಗಳಿರೋದ್ರಿಂದಾನೇ ದೇಶದಲ್ಲಿ ಕ್ರಿಮಿನಲ್ಸು ರೌಡಿಗಳು ಹುಟ್ಕೊಂಡಿರೋದು. ಅಂಥವ್ರು ಹುಟ್ಟಬಾರ್ದು ಅಂತಿದ್ರೆ ನಿನ್ನಂಥವ್ರು ಜೀವಿಸೈತಾ ಇರಬಾರ್ದು.
ಅಯ್ಯ, ಏನ್ ಮಾತಾಡಕತ್ತೀರಿ ನೀವು?
ಲೋಕ್, ಇಂಥ ಒಬ್ಬ ಅಪರಾಧಿ ಸತ್ರೆ 1000 ಜನ ಅಪರಾಧಿ ಸತ್ತಾಗೆ. ಹೊರಗಡೆ ಇರೋ ಅಪರಾಧಿಗಳನ್ನ ಬಾಳೆ ಮರದ ಈಸಿಯಾಗಿ ಕತ್ತರಿಸಾಕ್ಬಿಡ್ಬೋದು. ಆದ್ರೆ ಡಿಪಾರ್ಟ್ಮೆಂಟ್ ಅಲ್ಲಿರೋ ಇಂಥ ಅಪರಾಧಿಗಳು ಆಲದ ಮರ ಇದ್ದಾಗೆ, ಅವ್ರನ್ನ ಬುಡದ ಸಮೇತ ಕಿತ್ತಾಕ್ಬೇಕು. ಇದೇ ಅಯ್ಯನ್ ಪಾಲಿಸಿ. Am I correct?
ಏನ್ರಿ ಅಯ್ಯ, ಏನ್ ಮಾಡಕತ್ತೀರಿ ನೀವು?
ಸರ್ ಸರ್, ಇವನ್ನ ಶೂಟ್ ಮಾಡೋ ಅವಕಾಶ ನನಗೆ ಕೊಡಿ sir, please sir.
What
ಇವನ್ನ ಶೂಟ್ ಮಾಡೋದಕ್ಕೆ ಯಾರು ಸರಿಯಾದ ಕಾರಣ ಕೊಡ್ತಾರೋ ಅವ್ರಿಗೆ ಅವಕಾಶ ಕೊಡ್ತೀನಿ.
Up sir, Danappa Guttedar ತಪ್ಪಿಸ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಆಫೀಸರ್ನ ಶೂಟ್ ಮಾಡ್ಬಿಟ್ರು ಸರ್.
what nonsense! ಅಲ್ರಿ ಅಯ್ಯ, ನೀವ ವಿಚಾರ ಮಾಡ್ರಿ. ಒಬ್ಬ ಪೊಲೀಸ್ ಆಫೀಸರ್ ಇನ್ನೊಬ್ಬ ಪೊಲೀಸ್ ಆಫೀಸರಿಗೆ ಸಾಯಿಸೋದು ತಪ್ಪಲ್ಲೇನ್ರಿ?
ಒಬ್ಬ ಪೊಲೀಸ್ ಆಫೀಸರ್ನ ಇನ್ನೊಬ್ಬ ಪೊಲೀಸ್ ಆಫೀಸರ್ ಸಾಯಿಸೋದು ತಪ್ಪೆ. ಆದ್ರೆ ಒಬ್ಬ ಗುಂಡನ ಪೊಲೀಸ್ ಆಫೀಸರ್ ಸಾಯಿಸೋದ್ರಲ್ಲಿ ತಪ್ಪೇ ಏನಿಲ್ಲ.
ಅಯ್ಯ ಅಲ್ರಿ, ಇದೇನ್ ಮಾಡಕತ್ತೀರಿ ನೀವು? ಸ್ವಲ್ಪ ವಿಚಾರ ಮಾಡ್ರಿ. Is it fair?
Go ahead.
ಅಯ್ಯ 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 ಟೆಲಿ ಅಯ್ಯ.
ಏನಾಯ್ತು ಮಗ?
ಅಯ್ಯ, ನನ್ ಸಾಯಿಸ್ಬಿಡ್ತಾನೆ, ನನ್ ಸಾಯಿಸ್ಬಿಡ್ತಾನೆ. ನಾನು SP Sab ಜೊತೆ ಹೋಗ್ತಾ ಇರೋದನ್ನ ಯಾಕೋ ತಿಳ್ಕೊಂಡು ನನ್ನ ಕೊಲ್ಲಕ್ ಬಂದ್ಬಿಟ್ಟ. ಅವ್ನು ನನ್ ಬಿಡೋದಿಲ್ಲ, ನಾನ್ ತಪ್ಪಿಸ್ಕೋಬೇಕು.
ಯಾರ ಮಗ? ಧನಪ್ಪ.
ನಾನು ಎಲ್ಲಾದ್ರೂ ಬಚ್ಚಿಟ್ಬಿಡಿ.
ಗುರು ವಂಶದಾಗ ಹುಟ್ಟಿ ಅವನ್ ಹೆದರ್ಕೊಂಡು ಹೇಳಿ ಹಂಗ ಓಡ್ ಬಂದಿ ಅಂತೀಯಲ್ಲ, ನಾಚೆ ಆಗಲ್ಲ ನಿನಗ? ಕತ್ತರಿಸ್ಬಿಡ್ಬೇಕಾಗಿತ್ತಲ್ಲ ಅವನ್ನ.
ಕತ್ತರ್ಸ್ ಹಾಕ್ಬಾರ್ದ್ರಿ ಅಪ್ಪಾಜಿ. ಅವನ ಒಂದು ತೊಟ್ಟು ರಕ್ತ ನೆಲಕ್ಕೆ ಬಿದ್ರೆ ಮತ್ತೊಬ್ಬ ಅಯ್ಯ ಹುಡ್ತಾನ. ಆ ರಕ್ತ ಬೀಜಾಸುರನ ಜೀವಂತ ಸುಡ್ಬೇಕ. ಆಗ್ಲ ನಮ್ಗುಳ್ಗಾಲ.
ಹಿಂಗೆ ಅಂದು ಅಂದು ಕೋರ್ಟ್ ಎದುರುಗಡೆ ನನ್ ಮಗನ್ನ ನಾಯಿ ಸುಟ್ಟಂಗೆ ಸುಟ್ಟಾಗ ಎಲ್ಲಿ ಹೋಯ್ತ್ರಿ ನಿಮ್ ಪೌರುಷ? ಇವತ್ತು ಇವನ್ನ ಕೊಲ್ಲಕ್ ಬಂದಾನೆ, ನಾಳೆ ನಾಳೆ ಇವನ್ನ ಕೊಲ್ತಾನೆ.
ಹೌದು ಅಪ್ಪಾಜಿ, ನಾವ್ ಹಿಂಗ ಸುಮ್ನೆ ಇದ್ರ ಆ ಅಯ್ಯ ನಮ್ ವಂಶನ ಸರ್ವನಾಶ ಮಾಡ್ಬಿಡ್ತಾನ.
ಲೇ ದಾನ, ಇವತ್ತ ಅಯ್ಯನ ಕೊಡೋ ಏಟ್ಗ ನಮ್ಮ ವಂಶ ಇರುವರ್ಗ ನಮ್ಮ ನೆರಳನ್ನ ಕಂಡ್ರ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ಹೆದರ್ಕೊಂಡು ಸಾಯ್ಬೇಕು.
ಬಾರೋ ಬಾ, ನೀನು ಬಂದಿದ್ದು ಬೇಟೆಗಾರ ಹುಡ್ಕೊಂಡು ಬೇಟೆನೆ ಬಂದಂಗಾತು. ನಿನಗ ಪೊಲೀಸ್ ಪವರ್ ಅದ, ಇಷ್ಟೆಲ್ಲಾ ಪೊಲೀಸ್ ಫೋರ್ಸ್ ಅದ, ನೀನ್ ಕೇಳಿದನ್ನೆಲ್ಲ ಕೊಡೋ ಗೌರ್ಮೆಂಟ್ ಅದ. ಇಷ್ಟೆಲ್ಲಾ ಇರೋ ನಿನ್ನ ಗೌರ್ಮೆಂಟ್ ನ ಎದುರಾಕೊಂಡು ನಡೆಸ್ತಾ ಇರೋ ನಮ್ಮ ರೌಡಿಸಮ್ಗ ಇನ್ನೆಷ್ಟು ತಾಕತ್ತೈತಿ ಅಂತ ಯೋಚನೆ ಮಾಡು.
ಸ್ಟೇಟ್ನಾಗ ಯಾವ್ದೋ ಮೂಲೆಯಾಗಿರೋ ಪೊಲೀಸ್ ಸ್ಟೇಷನ್ ಆಫೀಸರ್ ಆಗಿರೋ ನಿನಗೆ ಎಷ್ಟು ಕೊಬ್ಬಿರ್ಬೇಕಾದ್ರ ಸ್ಟೇಟ್ ನಿಂದ ಸೆಂಟರ್ ವರೆಗೆ ಎಲ್ಲಾ ಡಿಪಾರ್ಟ್ಮೆಂಟ್ ಆಟ ಆಡ್ಸೋ ನಮಗೆ ಎಷ್ಟು ಕೊಬ್ಬಿರ್ಬೇಕಾ?
ಅಯ್ಯ, ನಿಮ್ಮ ಅವನ್ ಏನ್ ನೋಡ್ಕೊಂಡು ನಿಂತಿದ್ದೀರಾ? ಹೋಗ್ ಕತ್ರ ಸಾಕ ಅವನ್ನ. ಅಪ್ಪ, ನೀನ್ ಯಾಕಪ್ಪ ಇಲ್ಲಿ ಬರಕೋದೆ? ನನ್ ಮಗ ಮಾಡ್ತಾ ಇರೋ ಘನಕಾರ್ಯನ ಕಣ್ ತುಂಬಾ ನೋಡೋಣ ಅಂತ ಬಂದಪ್ಪ.
ಈ ಸಮಾಜನ ಕಾಯ್ಲಿಕ್ಕ, ನಮ್ಮಂಥ ಬಡವರು ರಕ್ಷಣೆ ಮಾಡೋದಕ್ಕ ಪೊಲೀಸ್ನವ್ರು ಬೇಕು. ಇಂಥ ಮನೆ ಹಾಡ್ರ ಜೊತೆಯಾಗಿ ಸೇರ್ಕೊಂಡು ಪೊಲೀಸ್ನವ್ರು ಕೊಲ್ಲಕ್ ಹೊಂಟಿರಲ್ಲ, ನೀವೇನ್ ಮನುಷ್ಯರೇನ್ರೋ? ನನ್ನ ಮಗ ಇಂಥ ಕಟುಕ್ನಾಗ್ತಾನಂತ ಗೊತ್ತಿದ್ದಿದ್ರ ಹುಟ್ಟಿದ ಕೂಡ್ಲೆ ಸಾಯಿಸ್ಬಿಡ್ತಿದ್ದಲ್ಲೋ.
ನಿಮ್ಮಂತ ಮೊಂಡು ಜೀವಗಳನ್ನ ನಂಬ್ಕೊಂಡು ನಾವಿನ್ನೂ ಬದುಕಿದೀವಲ್ಲ, ಅದು ನಮ್ ಕರ್ಮ. ಬನ್ನಿ, ಅಯ್ಯನ್ ಕತ್ತರ್ಸಕ್ ಮುಂಚೆ ನಮ್ಮನ್ ಕತ್ತರ್ಸಾಕಿ, ನಿಮ್ ಪಾಪದ ಹೊರೆನಾದ್ರೂ ಕಡಿಮೆ ಆಗುತ್ತೆ.
ಕತ್ರಸ್ರೋ ಕತ್ರಸ್ರಿ.
ಏಯ್, ಏನೋ ಮನೆಯವ್ರ ಮಾತು ಕೇಳ್ಕೊಂಡು ಹಾಂಗ್ ನಿಂತಿದ್ದೀರಾ? ಫಸ್ಟ್ ಅವನ್ ಕತ್ರ ಸಾಕ ಅವನ್ನ.
ಓಯ್, ನಿಮ್ಮ ದಣಿ ನಾನ್ ಹೇಳಕತ್ತೀನಿ, ಅವನ್ನ ಸಾಯಿಸಿ, ಇಲ್ಲ ಅಂದ್ರ ನೀವ ಸಾಯ್ರಿ.
ನಿಮ್ಗೋಸ್ಕರ ನಾವ್ಯಾಕ್ರಿ ಸಾಯ್ಬೇಕು?
ಶಹಬಾಷ್ ಮಗನ, ಗಂಡು ಅಂದ್ರೆ ನೀನಾ ಕಣ್ಲೆ? ಲೇ ಬನೆ ಹಾಳ್ರ, ಇಷ್ಟು ದಿನ ನಮ್ಮ ಮಕ್ಕಳನ್ನ ನಿಮ್ ಹುಡುಗಾರ ಮಾಡ ಕಟ್ಕೊಂಡ್ರೇನ? ನಿಮ್ಮ ಸ್ವಾರ್ಥಕ್ಕೋಸ್ಕರ ನಾವು ಬಲಿ ಆಗ್ಬೇಕಾ? ನಮ್ಮ ಮಕ್ಕಳನ್ನ ಬಲಿ ಕೊಡ್ಬೇಕೇನ? ನೀವು ಸಾಯ್ರಿ, ನಿಮ್ ಹೆಂಡತಿ ಮಕ್ಕಳು ಸಾಯ್ಲಿ.
ಏಯ್ ಇಳಿಸ ಕೈನ. ನನ್ನ ಸರ್ವಿಸ್ ಅಲ್ಲಿ ಎಷ್ಟು ಕೈಗಳನ್ನ, ಕಾಲ್ಗಳನ್ನ, ತಲೆಗಳನ್ನ ಕತ್ತರಿಸಿದೀನಿ ಅಂತ ನನಗಿಂತ ನಿನಗೆ ಚೆನ್ನಾಗಿ ಗೊತ್ತು.
ನೀವೆಲ್ಲ ಅಯ್ಯನಿಗೆ ಸಪೋರ್ಟ್ ನಿಂತು ಬಿಟ್ರೆ ಹೆದರ್ಕೊಂಡ್ಬಿಡ್ತೀನಿ ಅನ್ಕೊಂಡ್ರೇನ? ಓಯ್, ಮೊದಲ ನಿಮ್ಮನ್ನ ಕತ್ತರಿಸ್ತೀನಿ, ಆಮೇಲೆ ಅಯ್ಯನ್ನ.
ಕತ್ತರಿಸ್ತೀಯಾ? ಬಾ, ಕತ್ತರಿಸು ಬಾ. ನಿನ್ ಯೋಗ್ಯತೆಗೆ ಇವ್ರುಗಳ ಸಪೋರ್ಟ್ ಇಲ್ಲ ಅಂದ್ರೆ ಒಂದ್ ಹುಲ್ಕಡ್ಡಿನೂ ಕಿತ್ತಕ್ಕಾಗಲ್ಲ. ಇಷ್ಟು ದಿನ ಜನ ನಿನ್ನ ನೋಡಿ ಭಯ ಪಡ್ತಾರಿಲ್ವೋ? ನೀನ್ ಹಿಂದೆ ಕತ್ತಿ ಲಾಂಗು ಚೈನ್ ಹಿಡ್ಕೊಂಡು ಓಡಾಡ್ತಿದ್ರಲ್ಲ, ಇವ್ರು ನೋಡಿ ನಿನಗ್ ಭಯ ಪಡ್ತಾ ಇದ್ರು. ಏಯ್, ಇವ್ರುಗಳು ಯಾರು ಸಪೋರ್ಟ್ ಇಲ್ಲ ಅಂದ್ರೆ ನಿಮ್ಗೊಬ್ಬೊಬ್ರು ಓಡಾಡಕ್ಕಾಗುತ್ತೆ ಬ್ರೋ? ಆ ಬಜಾರ್ಗೋ ಕ್ಯೂರ್ ಬೇಕು, ದೇವಸ್ಥಾನಕ್ಕೋ ಕ್ಯೂರ್ ಬೇಕು, ರಾಜಕೀಯ ಮಾಡೋದಕ್ಕೂ ಇರಬೇಕು. ಅಷ್ಟೇ ಯಾಕ್ರೋ, ಹೆಂಡತಿ ಜೊತೆ ರೂಮಲ್ಲಿ ಇರ್ಬೇಕಾದ್ರೂ ಹೊರಗಡೆ ಕಾವಲ್ ಕಾಯಕ್ಕೆ ಇರ್ಬೇಕು. ನಿಮ್ದು ಒಂದು ಜನ್ಮ, ನಿಮ್ಗೆ ರೌಡಿಸಂ ಬೇರೆ ಕೇಡ. ಏ ಗುರುಪಾದ, ನಿನ್ಗೆ ಅವತ್ತು ಹೇಳ್ದೆ ಇವತ್ತು ಹೇಳ್ತಾ ಇದ್ದೀನಿ, ನಾನು ಕಾನ್ವೆಂಟ್ ಅಲ್ಲಿ ಓದ್ ಇನ್ಸ್ಪೆಕ್ಟರ್ ಆದವನಲ್ಲ ಕಣ, ಕಾರ್ಪೊರೇಷನ್ ಸ್ಕೂಲ್ ಅಲ್ಲಿ ಓದ್ ಇನ್ಸ್ಪೆಕ್ಟರ್ ಆದವನು. ನನ್ನ ಮಕ್ಳ ಇವತ್ತು ಕಾಕಿ ತೆಗೆದು ಕೈಯಲ್ಲಿ ಲಾಂಗ್ ಹಿಡಿದ್ರೆ ನನ್ನ ಮಕ್ಳ ರೌಡಿಸಮ್ ಅಲ್ಲ ನಿಮ್ಮಪ್ಪನೋ. ಓಯ್, ಇಡೀ ಕರ್ನಾಟಕ ಲೆಕ್ಕ ಹಾಕಿದ್ರೆ ನೀವೆಷ್ಟ್ ಜನ ಇದ್ದೀರಾ? ಆ ಪಿಕ್ ಪಾಕೆಟ್ ರೌಡಿ, ಆ ರೌಡಿ, ಈ ಏರಿಯಾ ಆ ಏರಿಯಾ ಎಲ್ಲಾ ಕುಲ್ ಮಿಲಾಯಿಸಿದ್ರು ಹಬ್ಬಬ್ಬ ಅಂದ್ರು 5,000 ಜನ ಇದ್ರ. ನೋಡೋ, ನಿಮ್ಮನ್ ಸದೆ ಬಡಿಯಕ್ಕೆ ಅಂತಾನೆ ನಾವು 1,80,000 ಜನ ಇದೀವಿ. ನೀವು ದೊಡ್ಡವರ ಇಲ್ಲ ನಾವು ದೊಡ್ಡವರ? ರಿಸ್ಟ್ರಿಕ್ಷನ್ ಅನ್ನೋದು ಒಂದಿಲ್ಲ ಅಂದಿದ್ರೆ ನನ್ನ ಮಕ್ಕಳ ಎಂಟೈರ್ ಇಂಡಿಯಾ ಭೂಪಟದಲ್ಲಿ ರೌಡಿಸಮ್ ಅನ್ನೋ ಲಿಸ್ಟೇ ಇರ್ತಾ ಇರ್ಲಿಲ್ಲ. ಹಾಗ್ ಮಟ್ಟ ಹಾಕ್ಬಿಡ್ತಾ ಇದ್ವಿ. ನಿಂತರಾನೇ ಪೊಲೀಸ್ಗೂ ಗೌರ್ಮೆಂಟ್ಗೂ ಸವಾಲಾಗಿ ನಿಂತ್ಕೊಂಡು ಕಿತ್ತಾಕ್ತೀನಿ ಗುಡ್ಡೆ ಹಾಕ್ತೀನಿ ಅಂತ ಮೆರಿತಾ ಇದ್ದ ಕಾರ್ಡ್ಗಳ ವೀರಪ್ಪನ್ನ ನಡು ರೋಡ್ ನಲ್ಲಿ ನಾಯಿ ತರ ಕೊಂದಿದ್ದು ನಮ್ ಇಂಡಿಯನ್ ಪೊಲೀಸೇ ಕಣ. ಅಂತ ಮುಂದೆ ನೀನ್ ಯಾವ ಲೆಕ್ಕನ ನಮ್ಗೆ?
ಮಾತಾಡ್ತಿದ್ರೆ ಅಯ್ಯೋ ನಾನ್ ಕತ್ತರಿಸ್ತೀನಿ ನಾನ್ ಕತ್ತರಿಸ್ತೀನಿ ಅಂತಿದ್ರಲ್ಲ, ತಾಕತ್ತಿದ್ರೆ ಕತ್ತರಿಸ್ರು ನೋಡೋಣ.
ಇವತ್ತೆರಡರಲ್ಲಿ ಒಂದು ತೀರ್ಮಾನನೇ ಆಗೋಗ್ಲಿ. ರೌಡಿಗಳಿಂದ ಒಬ್ಬ ಪೊಲೀಸ್ ಸತ್ತ ಅಂತ ಇತಿಹಾಸ ಆಗೋಗ್ಲಿ, ಇಲ್ಲ ಈ ಐನಿಂದ ರೌಡಿಸಮ್ ಸರ್ವನಾಶ ಆಯ್ತು ಅಂತ ಚರಿತ್ರೆಯಲ್ಲಿ ಉಳ್ದೋಗ್ಲಿ. ಎತ್ಕೊಡ್ರೋ ಲಾಂಗ್ನ, ಎತ್ಕೊಡ್ರೋ.